ಹಾಯ್, ಹಲೋ, ನಮಸ್ತೆ. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರಸಭೆಯ ಹಾಲಿ ಸದಸ್ಯ, ರಾಜ್ಯ ವನ್ನಿಕುಲ ಕ್ಷತ್ರಿಯ ಸಂಘದ ರಾಜ್ಯ ಅಧ್ಯಕ್ಷ ಶ್ರೀನಿವಾಸ್ ಮೇಸ್ತ್ರಿ ತಮ್ಮ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಿಸಿಕೊಂಡಿದ್ದಾರೆ. ಹೌದು, ಜನ್ಮದಿನ ಬಂತು ಎಂದರೆ ಅನೇಕರು ಕೇಕ್ ಕಟ್ ಮಾಡುವುದು, ಸಂಭ್ರಮಿಸುವುದು ಮಾಡುತ್ತಾರೆ. ಆದರೆ ಶಿವಮೊಗ್ಗ ಜಿಲ್ಲೆಯ ಸಾಗರದ ನಗರಸಭೆಯ ಹಾಲಿ ಸದಸ್ಯ, ರಾಜ್ಯ ವನ್ನಿಕುಲ ಕ್ಷತ್ರಿಯ ಸಂಘದ ರಾಜ್ಯ ಅಧ್ಯಕ್ಷ ಶ್ರೀನಿವಾಸ್ ಮೇಸ್ತ್ರಿ ತಮ್ಮ ಹುಟ್ಟುಹಬ್ಬದ ದಿನದಂದು ಶ್ರಮಿಕ ವರ್ಗದ ಮೂರ್ತಿ ಮತ್ತು ಕೃಷ್ಣಪ್ಪ ಎಂಬುವರಿಗೆ ಎರಡು ಸೈಕಲ್ ಉಚಿತವಾಗಿ ನೀಡುವ ಜೊತೆಗೆ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಸಿಹಿ ವಿತರಣೆ ಮಾಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಯೋಗೇಶ್, ಅರುಣ್ ಕುಮಾರ್ ಜೈನ್, ಕೆಕೆ ರಾಘವೇಂದ್ರ, ಪ್ರವೀಣ್, ಪ್ರಕಾಶ್, ನಾಗರಾಜ್, ಶಿಕ್ಷಕಿಯರಾದ ಸಿಲ್ವನ್, ಅಂಕಿತಾ, ಕೀರ್ತಿ, ಸಹಾನಾ ಹಾಗೂ ಇನ್ನಿತರರು ಹಾಜರಿದ್ದರು. ನಂತರ ಶ್ರೀನಿವಾಸ್ ಮೇಸ್ತ್ರಿ ಮಾತನಾಡಿದ್ದು ಹೀಗೆ.
ಈ ದಿನ ಹುಟ್ಟುಹಬ್ಬದ ಪ್ರಯುಕ್ತ ಕೃಷ್ಣಪ್ಪಣ್ಣ ಹಾಗೂ ಮೂರ್ತಿಯಣ್ಣ ಅವರಿಗೆ ನನ್ನ ಹುಟ್ಟುಹಬ್ಬವನ್ನು ಅವರಿಗೆ, ಯಾಕಂದರೆ ನಿರಂತರವಾಗಿ ನಾನು ಕೃಷ್ಣಪ್ಪ ಅವರನ್ನು ಕೂಡ ಒಂದು 25-30 ವರ್ಷಗಳಿಂದ ನೋಡ್ತಾ ಇದ್ದೀನಿ. ಶ್ರಮಜೀವಿ ಅವರು, ನಿರಂತರವಾಗಿ ಕೆಲಸ ಮಾಡಿ ಇವತ್ತು ಜೀವನ ಮಾಡ್ತಾರೆ. ಈಗ ಒಂದು 75-80 ವರ್ಷ ಆದರೂ ಕೂಡ ದಿನನಿತ್ಯ ಪಾಯ ತೆಗೆಯೋದು, ಕೆಲಸಕ್ಕೆ ಹೋಗೋದು, ಕೂಲಿ ಕೆಲಸ ಮಾಡೋದು, ಆ ರೀತಿಯಲ್ಲಿ ಇವತ್ತು ಕೂಡ ಅವ್ರ ಮನೇಲಿ ಕುಂತಿಲ್ಲ. ಆ ರೀತಿ ಮಾಡುವಂಥವ್ರು ಅವ್ರು ನೋಡಿದ್ದೆ ನಾನು ಓಡಾಡ್ಬೇಕಾದ್ರೆ. ಪಾಪ ಸೈಕಲ್ ಯಾವುದೇ ರೀತಿನೂ ಇದ್ದಿಲ್ಲ ಅವ್ರದ್ದು, ಓಡಾಡಕ್ಕೆ ಕಷ್ಟ ಆಗ್ತಿತ್ತು. ಅದನ್ನೇ ತಳ್ಕೊಂಡೆಲ್ಲ ಬರೋದನ್ನ ನಾನು ನೋಡಿದ್ದೆ. ಅದಕ್ಕೋಸ್ಕರ ಇವತ್ತು ನಾನು ಹುಟ್ಟುಹಬ್ಬ ಇರೋದ್ರಿಂದ ಅವರಿಗೆ ನಾವು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಸೈಕಲ್ ಅನ್ನು ಕೊಡಿಸ್ಬೇಕು. ಅವರ ಶಕ್ತಿ ಇನ್ನೂ ಕೂಡ ಹೆಚ್ಚಾಗ್ಬೇಕು. ಯಾಕಂದ್ರೆ ಹಳೆ ಸೈಕಲ್ಗಳಲ್ಲಿ ಅದೆಲ್ಲ ಟೈಟ್ ಆಗ್ಬಿಟ್ಟಿರ್ತಾವೆ, ಎಲ್ಲ ರಸ್ಟ್ ಬಂದು ಇದಾಗಿರುತ್ತೆ. ಹಂಗಾಗಿ ಹೊಸ ಸೈಕಲ್ ಅಲ್ಲಿ ಓಡಾಡಿ ಅವರ ಜೀವನ ಇನ್ನೂ ಕೂಡ ಸುಖವಾಗಿ ಹಾರೈಸ್ಲಿ, ಇನ್ನೂ ಕೂಡ ಶಕ್ತಿ ಅವರಿಗೆ ಇರ್ಲಿ, ಮಾಗಣಪತಿ ಮಾರಿಕಾಂಬೆ ಆಶೀರ್ವಾದ ಇರ್ಲಿ ಅಂತ ಹೇಳ್ಕೊಂಡು ನಾ ಇವತ್ತು ಅವರಿಗೆ ಸೈಕಲ್ ವಿತರಣೆ ಮಾಡಿದ್ದೀನಿ. ಮೂರ್ತಿ ಅಣ್ಣ ಅವರು ಕೂಡ ನಾನೊಂದು ಕನಿಷ್ಠ ಅಂದ್ರೆ ಅವರು ಸಣ್ಣದಿಂದ ನಾನು ನೋಡ್ತಾ ಇದ್ದೀನಿ. ನನಗೀಗ ಒಂದು 50 ವರ್ಷ ಆಗಿದೆ ಅಂದ್ರೆ ಅವತ್ತಿಂದನೂ ಅವರು, ನಾನು ಹುಡ್ದಾಗಿಂದ ನಾನು ಅವರನ್ನ ನೋಡ್ತಾ ಇದ್ದೀನಿ. ಒಂದು 40-45 ವರ್ಷಗಳಿಂದ ಕೂಡ ಅವರು ನಿರಂತರವಾಗಿ ಕೆಲಸ ಮಾಡ್ಕೊಂಡು, ಹಮಾಲಿ ಕೆಲಸ, ಮೊದ್ಲೆಲ್ಲ ನಡ್ಕೊಂಡು ಓಡಾಡ್ತಾ ಇದ್ರು. ಆ ನಂತರದಲ್ಲಿ ಸೈಕಲ್ ತಗೊಂಡು ಹೋಗ್ತಾ ಇದ್ರು. ಯಾವುದೇ ರೀತಿ ಇವತ್ತಿಗೂ ಕೂಡ ಒಂದು ಬೈಕ್ ತಗೊಳಕ್ಕೆ ಕೂಡ ಹೋಗಿಲ್ಲ ಅವರು. ಯಾಕಂದ್ರೆ ನಡ್ಕೊಂಡೇ ಓಡಾಡಿ ಇವತ್ತು ದಿನನಿತ್ಯ ಸಾಗರದಲ್ಲಿ ಎಲ್ಲ ಗ್ರಾಹಕರ ಅಂಗಡಿಗಳಿಗೆ ಹಮಾಲಿ ಕೆಲಸ ಮಾಡ್ಕೊಂಡು ಮೂಟೆ ಇಳಿಸೋದು, ಓಡಾಡೋದು, ಅದೇ ರೀತಿಯಲ್ಲಿ ಕುಟುಂಬ 60 ವರ್ಷದ ಮೇಲಾಗಿದೆ ಅವರಿಗೆ. ನಿರಂತರವಾಗಿ ಕೂಡ ಕೆಲಸ ಮಾಡ್ತಾನೆ ಇದ್ದಾರೆ. ಅಂಥವ್ರಿಗೆ ಕೂಡ ನಾನು ನನ್ನ ಯೋಚನೆ ಇತ್ತು, ಅವರಿಗೆ ಯಾವಾಗ್ಲೂ ಒಂದು ಸೈಕಲ್ ಅನ್ನು ನಾನು ಕೊಡ್ಸ್ಬೇಕು. ಯಾಕಂದ್ರೆ ಅವ್ರಿಗೆ ಗಾಡಿ ಕೊಡ್ಸಿರೋರು ಹೊಡೆಯಲ್ಲ, ಸೈಕಲ್ ಹೊಡಿತಾರೆ. ಹಂಗಾಗಿ ಕೊಡ್ಸ್ಬೇಕಂತ ಇತ್ತು. ಇವತ್ತು ಆ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಒಂದು ನನಗೆ ಕೊಡ್ಸೋದಿಕ್ಕೆ ಭಾಗ್ಯ ಬಂದಿದೆ, ದೇವರ ಅನುಗ್ರಹ ಕೊಟ್ಟಿದ್ದಾನೆ ಅಂತ ಹೇಳ್ತಾ ಅವರ ಕುಟುಂಬಕ್ಕೂ ಕೂಡ ಒಳ್ಳೇದಾಗ್ಲಿ. ಅವರು 5ನೇ ವಾರ್ಡಿನ ಎಲ್ಲ ನಿವಾಸಿಗಳು, ಜನರು ನನಗೆ ಸಂಪೂರ್ಣವಾಗಿ 5 ವರ್ಷಗಳ ಕಾಲ ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಚಿರಋಣಿಯಾಗಿ ನಾನು ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.